ಈ ಕಥೆ ಶುರುವಾಗೋದು ಒಂದು ದೂರದ ಹಳ್ಳಿಯಲ್ಲಿ. ಮಣ್ಣಿನ ವಾಸನೆ ತುಂಬಿದ ಬೀದಿಗಳ ಮಧ್ಯೆ ಸಣ್ಣ ಮನೆ, ಆದ್ರೆ ಪ್ರೀತಿಯಿಂದ ತುಂಬಿದ ಮನೆ. ಅಲ್ಲಿ ಬದುಕುತ್ತಿದ್ದವರು ಒಬ್ಬ ತಾಯಿ ಮತ್ತು ಅವಳ ಎರಡು ಜೀವಗಳು, ಒಬ್ಬ ಅಣ್ಣ ಮತ್ತು ಅವನ ಚಿಕ್ಕ ತಂಗಿ. ಅಣ್ಣನ ಹೆಸರು ರವಿ, ತಂಗಿಯ ಹೆಸರು ಪ್ರೀತಿ. ರವಿ ಹಿರಿಯ ಮಗ, ಚಿಕ್ಕ ವಯಸ್ಸಿನಿಂದಲೇ ಜವಾಬ್ದಾರಿ ಕಲಿತ ಹುಡುಗ. ಪ್ರೀತಿ ಚಿಕ್ಕ ಮಗಳು, ಅಣ್ಣನ ನೆರಳಲ್ಲೇ ಬೆಳೆದ ಮುದ್ದು ಜೀವ. ಪ್ರೀತಿ ಹುಟ್ಟಿದ ದಿನ ಚಿಕ್ಕ ರವಿ ತಾಯಿಯ ಪಕ್ಕ ನಿಂತು ಆ ಪುಟ್ಟ ಮಗು ಕೈಚಾಚಿದ ಕ್ಷಣ ಅವನ ಹೃದಯದಲ್ಲಿ ಒಂದು ಹೊಸ ಬಂಧನ ಹುಟ್ಟಿತು.
ಅಮ್ಮ, ಅಮ್ಮ, ಈ ಚಿಕ್ಕ ಮಗು ನನ್ನ ತಂಗಿನಾರು?
ಆ ಪ್ರಶ್ನೆಯಲ್ಲಿ ಅಣ್ಣತನದ ಮೊದಲ ಪ್ರೀತಿ ಇತ್ತು.
ಹೌದು ಕಣೋ ರವಿ, ಇವಳು ನಿನ್ನ ತಂಗಿ, ನಿನ್ನ ಜೀವದ ಭಾಗ.
ರವಿ ತನ್ನ ಜೀವನವನ್ನೇ ತಂಗಿಗಾಗಿ ಬರೆದುಕೊಳ್ಳಲು ಶುರುಮಾಡಿದ. ವರ್ಷಗಳು ನಿಧಾನವಾಗಿ ಹರಿದವು. ರವಿ 10 ವರ್ಷದ ಹುಡುಗ. ಆಟ ಆಡಬೇಕಾದ ವಯಸ್ಸಿನಲ್ಲಿ ತಾಯಿಗೆ ಸಹಾಯ ಮಾಡುತ್ತಿದ್ದ. ಪ್ರೀತಿ 5 ವರ್ಷದ ಮಗು, ಅಣ್ಣನ ಬೆನ್ನಿಗೆ ಅಂಟಿಕೊಂಡ ನೆರಳಿನ ಹಾಗೆ. ಬೆಳಿಗ್ಗೆ ಒಂದೇ ತಟ್ಟೆಯಲ್ಲಿ ಊಟ, ರಾತ್ರಿ ಒಂದೇ ಹಾಸಿಗೆಯಲ್ಲಿ ನಿದ್ದೆ. ಬಡತನ ಇದ್ದರೂ ಪ್ರೀತಿ ಮಾತ್ರ ಕಡಿಮೆಯಾಗಲಿಲ್ಲ.
ಅಣ್ಣ, ನೀನಿಲ್ದೆ ನನಗ್ ನಿದ್ದೆ ಬರಲ್ಲ.
ನಾನು ಇಲ್ಲೇ ಇದ್ದೀನಿ ತಂಗಿ, ನಿನ್ನ ಬಿಟ್ಟು ನಾನು ಎಲ್ಲಿಗೂ ಹೋಗಲ್ಲ.
ಹಳ್ಳಿಯವರು ಹೇಳುತ್ತಿದ್ದರು, ಈ ಅಣ್ಣ Tangiya ಪ್ರೀತಿ ದೇವರವರ. ಆದರೆ ಜೀವನದಲ್ಲಿ ಸಂತೋಷ ಎಷ್ಟು ಸಿಹಿಯೋ ದುಃಖವೂ ಅಷ್ಟೇ ಕಹಿ. ಒಂದು ದಿನ ಆ ಮನೆಯ ಬಾಗಿಲು ಮುಂದೆ ಕಪ್ಪು ಸುದ್ದಿ ಮಿಂತಿತು. ತಂದೆ ಸೀತಾರಾಮಯ್ಯ ಅಕಾಲಿಕವಾಗಿ ಈ ಲೋಕ ಬಿಟ್ಟರು. ಆ ಕ್ಷಣದಲ್ಲಿ ಮನೆಯೊಳಗೆ ಶಬ್ದವೇ ಸತ್ತುಹೋಯಿತು. ನಗು ಮೌನವಾಯಿತು. ಮಕ್ಕಳ ಬಾಲ್ಯ ಅಲ್ಲಿ ಮುಗಿದಿತು.
ರವಿ, ನಿನ್ನ ಅಪ್ಪ ಇಲ್ಲ ಮಗ. ನಮ್ಮ ಬದುಕೀಗ ಹೇಗೆ?
ಒಬ್ಬ ಹುಡುಗನನ್ನ ಒಂದೇ ಕ್ಷಣದಲ್ಲಿ ಮನೆತನದ ತಲೆ ಮಾಡಿದವು.
ಅಮ್ಮ, ಭಯಪಡ್ಬೇಡ, ನಾನಿದ್ದೀನಿ. ಇನ್ನು ಮನೆ ನನ್ನ ಜವಾಬ್ದಾರಿ. ಪ್ರೀತಿ ಓದ್ಬೇಕು, ಅವಳ ಕೈಯಲ್ಲಿ ಪುಸ್ತಕ ಇರಬೇಕು, ನನ್ನ ಕೈಯಲ್ಲಿ ಕೆಲಸ.
ಅದು ಒಬ್ಬ ಹುಡುಗನ ಮಾತಲ್ಲ, ಒಬ್ಬ ಅಣ್ಣ ತನ್ನ ಬದುಕನ್ನೇ ತಂಗಿಯ ಭವಿಷ್ಯಕ್ಕೆ ಅರ್ಪಿಸಿದ ಪ್ರತಿಜ್ಞೆ. ಒಬ್ಬ ಅಣ್ಣ ತನ್ನ ಕನಸನ್ನ ಬಿಟ್ಟ, ಒಬ್ಬ ತಂಗಿ ತನ್ನ ಭವಿಷ್ಯವನ್ನ ಹಿಡಿದ. ಇದು ಸಾಧಾರಣ ಕಥೆಯಲ್ಲ. ಇದು ಅಣ್ಣ ತಂಗಿಯ ತ್ಯಾಗದಿಂದ ಆರಂಭವಾದ ಒಂದು ಮಹಾಬಂಧನದ ಕಥೆ.
ತಂದೆ ಹೋದ ದಿನದ ನಂತರ ಆ ಮನೆಯ ಬೆಳಗ್ಗೆಗಳು ಬೇರೆ ಆಗಿದ್ದವು. ನಗು ಕಡಿಮೆಯಾಯಿತು, ಕಷ್ಟ ಮಾತ್ರ ಹೆಚ್ಚಾಯಿತು. ಒಬ್ಬ ಅಣ್ಣ, ಇನ್ನು ಮಗನಲ್ಲ, ಮನೆತನದ ತಲೆ. ಅವನು ರವಿ. ಸೂರ್ಯ ಹೊರಬರುವುದಕ್ಕೂ ಮುಂಚೆ ರವಿ ಎದ್ದುಕೊಳ್ಳುತ್ತಿದ್ದ. ತಾಯಿಯ ಮುಖ ನೋಡಿಕೊಂಡು, ತಂಗಿಯ ನಿದ್ದೆ ನೋಡಿಕೊಂಡು. ಮನಸ್ಸಿನಲ್ಲಿ ಒಂದೇ ಮಾತು, ಈ ಮನೆ ನಿಲ್ಲಬೇಕು. ಒಂದು ದಿನ ರವಿ ಕೈಯಲ್ಲಿ ಕತ್ತಿ ಹಿಡಿದು ಪಕ್ಕದ ಊರಿನ ಜಮೀನಿಗೆ ಹೊರಟ. ಅದು ಅವನ ಜಮೀನಲ್ಲ, ಬೇರೆಯವರ ಹೊಲ. ಕಳೆ ಕೀಳಲು, ಕೂಲಿ ಮಾಡಲು. ಪಕ್ಕದ ಊರಿನ ಹಿರಿಯ ವ್ಯಕ್ತಿಯೊಬ್ಬ ಒಂದು ಮರದ ಕೆಳಗೆ ಕುಳಿತಿದ್ದ. ರವಿ ಕೈಯಲ್ಲಿ ಕತ್ತಿಯನ್ನ ಹಿಡಿದುಕೊಂಡು ಹೋಗೋದನ್ನ ನೋಡಿ,
ಹೇ ಹುಡುಗ, ಎಲ್ಲಿ ಕೆಲಸಕ್ಕೆ ಹೊರಟಿರುವೆನು? ನಿನಗೆ ಚೆನ್ನಾಗಿ ಕೆಲಸ ಮಾಡಲು ಬರುತ್ತದೆಯೇ?
ಹೌದು ಯಜಮಾನರೇ, ನನಗೆ ಕಳೆ ಕೀಳಲು, ನೀರು ಹಾಯಿಸಲು, ಭತ್ತ ನಾಟಿ ಮಾಡಲು ಎಲ್ಲವೂ ಬರುತ್ತದೆ.
ಓ ಹೌದಾ, ಬಾ, ಇವತ್ ನಾನ್ ನಿನಗೆ ಕೆಲ್ಸ ಕೊಡ್ತೇನೆ. ಏ ಹುಡ್ಗ, ಕಳೆ ಚೆನ್ನಾಗ್ ತೆಗೆ, ಸಂಜೆಗೆ ಕೂಲಿ ಕೊಡ್ತೀನಿ.
ಆಯ್ತು ಯಜಮಾನ್ರೇ, ನಾನು ಮನಸ್ಸಿಟ್ಟು ಕೆಲಸವನ್ನು ಮಾಡ್ತೇನೆ. ನೀವು ಹೋಗಿ ಯಜಮಾನ್ರೇ, ನಾನು ಕೆಲಸ ಮುಗಿಸಿ ಬರ್ತೇನೆ.
ಬೆಳಿಗ್ಗೆಯಿಂದ ಸಂಜೆಯ ತನಕ ಬಿಸಿಲು ಸುಡುತ್ತಿತ್ತು. ಕೈಬೆರಳುಗಳಲ್ಲಿ ಗುಳ್ಳೆಗಳು, ಬೆನ್ನಲ್ಲಿ ನೋವು. ಆದರೆ ರವಿಯ ಮನಸ್ಸಲ್ಲಿ ಒಂದೇ ಚಿತ್ರ, ತಂಗಿ ಪ್ರೀತಿ, ಕೈಯಲ್ಲಿ ಪುಸ್ತಕ ಹಿಡಿದು ನಗುತ್ತಿರುವುದು. ಮಣ್ಣಿನಲ್ಲಿ ಕೈಹಾಕಿ ಕಳೆ ಕೀಳುತ್ತಾ ಅವನು ಮನಸ್ಸಲ್ಲಿ ಮಾತಾಡುತ್ತಿದ್ದ.
ನನ್ನ ತಂಗಿ ಪ್ರೀತಿ ಓದಬೇಕು. ಅವಳ ಜೀವನ ನನ್ನ ಹಾಗೆ ಆಗಬಾರ್ದು.
ಸಂಜೆ ಆಯಿತು. ಕೈಕಾಲು ನಡುಗುತ್ತಾ ರವಿ ಜಮೀನಿನ ಅಂಚಿಗೆ ಬಂದು ನಿಂತು ಹೊಲದ ಕಡೆ ನೋಡಿದ. ಕಳೆ ಇರಲಿಲ್ಲ. ಈಗ ರವಿಯ ಮನಸ್ಸಿಗೆ ಸ್ವಲ್ಪ ಸಮಾಧಾನವಾಯಿತು. ಅಷ್ಟೊತ್ತಿಗೆ ಆ ಜಮೀನಿನ ಯಜಮಾನನು ಹೊಲಕ್ಕೆ ಬಂದನು.
ಏನ್ ಹುಡ್ಗ, ಎಲ್ಲ ಕಳೆಯನ್ನು ಚೆನ್ನಾಗ್ ತೆಗ್ದಿದ್ಯಾ? ಏನೋ ನೋಡ್ತೀನಿ ಇರು. ಅಚ್ಚುಕಟ್ಟಾಗ್ ಕೆಲ್ಸ ಮಾಡಿದ್ಯಾ, ತೆಗೆದ್ಕೋ, ಇದು ನಿನ್ನ ಕೂಲಿ. ನಾಳೆ ಮತ್ತೆ ಬಾ.
ಧನ್ಯವಾದಗಳು ಯಜಮಾನರೇ, ನಾನು ನಾಳೆ ಮತ್ತೆ ಬರುತ್ತೇನೆ. ನನಗೆ ದಿನಾಲೂ ಕೆಲಸ ಕೊಡಿ.
ಆಯ್ತು ನೋಡೋಣ, ಇನ್ನು ನಾಳೆ ಕೆಲ್ಸಕ್ ಬಾ.
ಅವನು ಆ ಕಾಸುಗಳನ್ನು ಕೈಯಲ್ಲಿ ಬಿಗಿಯಾಗಿ ಹಿಡಿದು ಮನೆಯ ಕಡೆ ಹೆಜ್ಜೆ ಹಾಕಿದ. ಅವು ಕಾಸು ಅಲ್ಲ, ಅವು ತಂಗಿಯ ಭವಿಷ್ಯದ ಮೊದಲ ಮೆಟ್ಟಿಲುಗಳು. ಕೆಲವು ದಿನ ಅವನು ಹೊಲಕ್ಕೆ, ಕೆಲವು ದಿನ ಊರಿನಲ್ಲಿ ಸಣ್ಣಪುಟ್ಟ ಕೆಲಸ. ಯಾರ ಮನೆಯ ಮುಂದಿನ ಸ್ವೀಪಿಂಗ್, ಯಾರ ಮನೆಯಲ್ಲಿನ ನೀರು ತರುವ ಕೆಲಸ, ಯಾರ ಅಂಗಡಿಯಲ್ಲಿ ಸಾಮಾನು ಇಳಿಸುವ ಕೆಲಸ. ಯಾವ ಕೆಲಸ ಬಂದರೂ ಇಲ್ಲ ಎಂದು ಹೇಳಲಿಲ್ಲ. ಊರಿನ ಹಿರಿಯ ವ್ಯಕ್ತಿಯೊಬ್ಬನು ಕಟ್ಟಿಗೆಯನ್ನು ಕಡೆದು ಇಟ್ಟಿದ್ದ. ಆದರೆ ಅದನ್ನು ತೆಗೆದುಕೊಂಡು ಮನೆಗೆ ಹೋಗುವಷ್ಟು ಶಕ್ತಿಯೂ ಅವನಲ್ಲಿ ಇರಲಿಲ್ಲ. ಯಾರಾದರೂ ಬರುತ್ತಾರೆ ಎಂದು ದಾರಿ ಕಾಯುತ್ತಿದ್ದ. ಅಷ್ಟರಲ್ಲಿ ಬಂದ ರವಿ.
ಏನಪ್ಪ, ಕಟ್ಟಿಗೆಯನ್ನು ನಮ್ಮ ಮನೆಯವರೆಗೆ ತಂದು ಕೊಡುತ್ತೀಯಾ?
ಅದಕ್ಕೇನಂತೆ, ನೀವು ಕೂಲಿ ಕೊಟ್ಟರೆ ನಾನು ತಂದು ಕೊಡುತ್ತೇನೆ.
ಆಯಿತು, ಸರಿ ಬಾ ಮಗ, ನಿನಗೆ ಕೂಲಿ ಕೊಡುತ್ತೇನೆ. ಇದನ್ನು ನಮ್ಮ ಮನೆಯವರೆಗೆ ಎತ್ತಿಕೊಂಡು ಬಾ.
ಆಯ್ತು, ನಡೀಲಿ.
ಆ ಚಿಕ್ಕ ಕೈಗಳು ಭಾರ ಎತ್ತುತ್ತಿದ್ದವು. ಆ ಚಿಕ್ಕ ಬೆನ್ನು ಮನೆಯ ಹೊಣೆ ಹೊತ್ತಿತ್ತು. ಹಾಗೆ ಸ್ವಲ್ಪ ದೂರ ನಡೆದ್ರು. ನಂತರ ಮನೆಗೆ ತಲುಪಿದ್ರು.
ಎಷ್ಟಪ್ಪ ನೀನು ಕೂಲಿ?
2 ರೂಪಾಯಿ ಕೊಡಿ ತಾತ.
ಆಯ್ತು, ತೆಗೆದುಕೋಮನ.
ಸಂಜೆ ಮನೆಗೆ ಬಂದಾಗ ಕಾಲುಗಳಲ್ಲಿ ಶಕ್ತಿ ಇರ್ಲಿಲ್ಲ, ಕೈಗಳಲ್ಲಿ ಬಲ ಇರ್ಲಿಲ್ಲ. ಆದ್ರೆ ಹೃದಯದಲ್ಲಿ ಒಂದು ಸಂತೋಷ.
ಅಣ್ಣ, ನೀನ್ ಬಂದೆಯಾ?
ಅವಳ ನಗು ನೋಡಿದಾಗ ರವಿಯ ಎಲ್ಲಾ ನೋವು ಕ್ಷಣದಲ್ಲೇ ಮರೆಯುತ್ತಿತ್ತು.
ಅಣ್ಣ, ನೀನೇಕೆ ಬೇರೆಯವರ ಜಮೀನಿಗೆ ಕೆಲಸಕ್ಕೆ ಹೋಗ್ತೀಯಾ?
ತಂಗಿ, ನೀನು ಓದಬೇಕು ಅಲ್ವಾ? ಅದಕ್ಕೆ ನಾನು ದುಡಿತಾ ಇದ್ದೀನಿ.
ಆ ದಿನಗಳಿಂದ ರವಿ ಜೀವನ ಕಲಿತ. ಬದುಕು ಎಂದರೆ ಕಷ್ಟ ಸಹಿಸುವುದಲ್ಲ, ಪ್ರೀತಿಗಾಗಿ ಕಷ್ಟವನ್ನು ನಗುತ್ತಾ ಹೊರುವುದೆಂದು. ರವಿಯ ದುಡಿಮೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿತ್ತು. ಬೆಳಿಗ್ಗೆ ಹೊಲ, ಮಧ್ಯಾಹ್ನ ಊರಿನ ಕೆಲಸ, ಸಂಜೆ ಮನೆ. ಆದರೆ ಒಂದು ಹಳ್ಳಿಯಲ್ಲಿ ಕಷ್ಟ ಮಾತ್ರ ಮಾತಾಗುವುದಿಲ್ಲ. ಜನರ ಮಾತುಗಳು ಕೂಡ ಕಷ್ಟಕ್ಕಿಂತ ದೊಡ್ಡ ಹೊರೆಯಾಗುತ್ತವೆ. ಒಂದು ದಿನ ಬೆಳಿಗ್ಗೆ ಹಳ್ಳಿಯ ಬಾವಿಯ ಬಳಿ ಕೆಲವು ಹೆಂಗಸರು ನೀರು ತುಂಬುತ್ತಾ ರವಿಯ ಕಥೆ ಮಾತಾಡುತ್ತಿದ್ದರು.
ಅಯ್ಯೋ, ಆ ರವಿ ಚಿಕ್ಕ ಹುಡುಗ ಅಲ್ಲವಾ? ಇಷ್ಟು ಚಿಕ್ಕ ವಯಸ್ಸಲ್ಲಿ ಕೂಲಿ ಮಾಡ್ತಾ ಇದ್ದಾನೆ.
ಹೌದು, ತಂದೆ ಹೋದ್ಮೇಲೆ ಮನೆ ಪೂರಾ ಅವನ್ಮೇಲೆ ಬಿದ್ದಿದೆ.
ಆ ಮಾತುಗಳಲ್ಲಿ ಕಿಂಚಿತ್ ಕರುಣೆ ಇತ್ತು. ಆದ್ರೆ ಎಲ್ಲ ಮಾತುಗಳು ಹಾಗೇ ಇರಲ್ಲ.
ಅದೇನೋ ಸರಿ, ಆ ತಂಗಿ ಪ್ರೀತಿ ಅಲ್ವಾ? ಅವಳನ್ನ ಇಷ್ಟೋದ್ಸಿ ಏನ್ ಪ್ರಯೋಜನ?
ಆ ಮಾತು ಗಾಳಿಯಲ್ಲಿ ಹಾರಿದರೂ ರವಿಯ ಮನೆಯ ಗೋಡೆಗಳ ತನಕ ತಲುಪಿತು. ಮತ್ತೊಂದು ಕಡೆ ಊರಿನ ಚಹಾ ಅಂಗಡಿ. ಕೆಲವರು ಗಂಡಸರು ಚಹಾ ಕುಡಿಯುತ್ತಾ ರವಿಯ ಬಗ್ಗೆ ಮಾತನಾಡುತ್ತಿದ್ದರು.
ಆ ಹುಡುಗ ದಿನವೂ ಕೆಲಸ ಮಾಡ್ತಾನೆ ಕಣೋ, ನೋಡಕ್ಕೆನೆ ಕರುಣೆ ಬರುತ್ತೆ.
ಕರುಣೆ ಬೇಡ, ಇವತ್ತು ದುಡಿದ್ರೆ ನಾಳೆ ತಂಗಿಗೆ ಮದುವೆ ಮಾಡ್ಬೇಕಲ್ವಾ?
ಹೀಗೆ ಮಾತ್ನಾಡ್ಕೊಳ್ತಾ ನಗ್ತಿದ್ರು. ಆ ನಗುವಿನ ಹಿಂದೆ ಒಂದು ನೋವಿನ ಸತ್ಯ ಮರ್ತಿತ್ತು.
ಹೆಣ್ಣು ಮಕ್ಕಳು ಓದಿ ಏನ್ ಮಾಡ್ತಾರೆ? ಕೊನೆಗೆ ಅಡಿಗೆ ಮನೆಗೆ ಹೋಗ್ತಾರೆ.
ಹೌದು ಕಲ್ಲಪ್ಪ, ಹೆಣ್ಮಕ್ಳನ್ನ ಶಾಲೆಗೆ ಕಳಿಸುವರು ಕೆಲಸ ಇಲ್ಲದವರು.
ಆ ಮಾತು ರವಿಯ ಹೃದಯಕ್ಕೆ ಚೂರಿಯಂತೆ ತೂರಿತು. ಅವನು ಅಲ್ಲೇ ನಿಂತಿದ್ದ, ಅಂಗಡಿಯ ಮುಂದೆ, ನೀರಿನ ಗ್ಲಾಸ್ ಹಿಡಿದು, ಅವರ ಕಡೆ ಮುಖ ಮಾಡದೆ. ರವಿಯು ಗ್ಲಾಸನ್ನು ಅಲ್ಲಿ ಇಟ್ಟು ಹಾಗೆಯೇ ಹೊರಟನು. ಮನೆಯ ಕಡೆ ಹೋಗುವ ದಾರಿಯಲ್ಲಿ ಎರಡು ಹುಡುಗರು ಆಟವಾಡುತ್ತಿದ್ದರು.
ಏ ರವಿ, ನಿನ್ ತಂಗಿ ದೊಡ್ಡ ಆಫೀಸರ್ ಆಗ್ತಾಳ ಏನೋ?
ಅಯ್ಯೋ, ಅವನಿಗೆ ಮೊದಲು ಊಟ ಸಿಗಲಿ, ಆಮೇಲೆ ಅವನ ತಂಗಿ ಆಫೀಸರ್ ಆಗಲಿ.
ಎಂದು ಇಬ್ಬರು ಹುಡುಗರು ನಗಲು ಶುರುಮಾಡಿದರು. ಆ ಮಾತುಗಳು ಗಟ್ಟಿಯಾಗಿ ಬಿದ್ದವು. ಆದರೆ ರವಿ ನಿಲ್ಲಲಿಲ್ಲ, ಮಾತಾಡಲಿಲ್ಲ. ಮೌನವಾಗಿ ಮನೆ ಕಡೆ ನಡೆದುಕೊಂಡು ಹೋದ. ಮನೆಗೆ ಬಂದಾಗ ತಾಯಿ ಅಡುಗೆ ಕೊಲೆಯಲ್ಲಿ ಅಡುಗೆ ಮಾಡುತ್ತಿದ್ದಳು. ಪ್ರೀತಿ ನೆಲದ ಮೇಲೆ ಕುಳಿತು ಪುಸ್ತಕ ನೋಡುತ್ತಿದ್ದಳು.
ಅಣ್ಣ, ಇವತ್ತು ಮಾಸ್ತ್ರು ಹೊಸ ಪಾಠ ಕಲಿಸಿದ್ರು.
ಅವಳ ಕಣ್ಣುಗಳಲ್ಲಿ ಕನಸ್ಸು, ಬಾಯಲ್ಲಿ ನಗು. ಅದನ್ನು ನೋಡಿದಾಗ ಊರಿನ ಎಲ್ಲಾ ಮಾತುಗಳು ರವಿಯ ಮನಸ್ಸಿನಿಂದ ಕರಗಿ ಹೋದವು.
ಒಳ್ಳೇದು ತಂಗಿ, ನೀನು ಓದು. ಜಗತ್ತೇ ಏನ್ ಹೇಳಿದ್ರು ನಿನ್ನ ಓದನ್ನ ನಾನ್ ನಿಲ್ಸಲ್ಲ.
ಅದು ಸಾಧಾರಣ ಮಾತಲ್ಲ, ಅದು ಒಬ್ಬ ಅಣ್ಣನ ಪ್ರತಿಜ್ಞೆ. ಈ ಲೋಕದಲ್ಲಿ ಕಷ್ಟಕ್ಕಿಂತ ದೊಡ್ಡದು ಜನರ ಮಾತು. ಅದೇ ಪ್ರೀತಿಗಿಂತ ದೊಡ್ಡದು ಯಾವ ಮಾತೂ ಇಲ್ಲ. ರವಿಯ ಹೃದಯದಲ್ಲಿ ಒಂದೇ ಗುರಿ: ಪ್ರೀತಿ ಓದ್ಬೇಕು, ಅವಳ ಬದುಕು ಬೆಳಗ್ಬೇಕು. ಬದುಕು ಒಮ್ಮೆ ಕಷ್ಟ ಕೊಟ್ರೆ ಮತ್ತೆ ಮತ್ತೆ ಪರೀಕ್ಷೆ ಮಾಡುತ್ತೆ. ರವಿಯ ಜೀವನವೂ ಹಾಗೆ. ಒಂದು ಕಷ್ಟ ಮುಗಿಯುವ ಮೊದಲೇ ಇನ್ನೊಂದು ಕಷ್ಟ ಬಾಗಿಲಲ್ಲಿ ನಿಂತಿತ್ತು. ಒಂದು ದಿನ ಬೆಳಿಗ್ಗೆ ರವಿಯ ಕೈಯಲ್ಲಿ ಕೆಲ್ಸ ಇರ್ಲಿಲ್ಲ. ಹೊಲಕ್ಕೆ ಹೋದ. ಆದ್ರೆ
ಯಜಮಾನರೇ, ನಾನು ಕೆಲಸಕ್ಕೆ ಬಂದಿದ್ದೇನೆ. ನಾನು ಯಾವ ಜಮೀನಿನಲ್ಲಿ ಕಳೆ ಕೀಳಲು ಹೋಗಲಿ?
ಇವತ್ತು ಕೆಲ್ಸ ಇಲ್ಲ ಹುಡ್ಗ, ಮಳೆ ಬಂದಿಲ್ಲ. ಇವತ್ತು ಏನಾದ್ರೂ ಮಳೆ ಆದ್ರೆ ನಾಳೆ ಕೆಲ್ಸಕ್ಕೆ ಬರಲು ತಿಳಿಸ್ತೇನೆ.
ರವಿಯ ಹೃದಯ ಒಂದು ಕ್ಷಣ ಕುಸಿದು ಬಿಟ್ಟಿತ್ತು. ಅವನು ಮತ್ತೊಂದು ಜಮೀನಿಗೆ ಹೋದ.
ಯಜಮಾನರೇ, ಇವತ್ತು ಏನಾದ್ರೂ ನನ್ಗೆ ಕೆಲ್ಸ ಕೊಡಿ.
ಇವತ್ತು ಕೆಲ್ಸ ಬೇಡ, ನಾನು ಸಂತೆಗೆ ಹೊರಟಿದ್ದೇನೆ. 2 ದಿನ ಬಿಟ್ಟು ಬಾ.
ಎಂದು ಹೇಳಿ ಹೊರಟು ಹೋದನು. ಮತ್ತೆ ಸಪ್ಪೆ ಮೂರೆ ಹಾಕಿ ಕೆಲಸಕ್ಕೆ ಎಂದು ಮುಂದೆ ಮತ್ತೊಬ್ಬ ರೈತನ ಹತ್ತಿರ ಹೋದನು.
ಯಜಮಾನ್ರೇ, ಇವತ್ತೇನಾದ್ರೂ ನನ್ಗೆ ಕೆಲಸ ಕೊಡ್ತೀರಾ? ಎಲ್ಲಿ ಹೋದ್ರೂ ಕೆಲಸ ಸಿಗುತ್ತಿಲ್ಲ. ಇವತ್ತಿನ ದಿನ ನನ್ಗೆ ಕೆಲಸ ಕೊಡಿ.
ಅಯ್ಯೋ, ಇವತ್ತು ಜಾಸ್ತಿ ಜನ ಇದ್ದಾರೆ ಕಣಪ್ಪ. ನೀನು ಬೇಕಿದ್ರೆ ಇನ್ನೊಂದೆರಡು ಮೂರು ದಿನ ಬಿಟ್ಟು ಬರಬಹುದು.
ಸೂರ್ಯ ತಲೆ ಮೇಲೆ ಬಂದರೂ ರವಿಗೆ ಒಂದು ಕೆಲಸವೂ ಸಿಗಲಿಲ್ಲ. ಕೈ ಖಾಲಿ, ಮನಸ್ಸು ಭಾರ. ಅವನು ಚಹಾ ಅಂಗಡಿಯ ಮುಂದೆ ನಿಂತು ಒಂದು ಕ್ಷಣ ಆಕಾಶ ನೋಡಿದ. ಮನಸ್ಸಲ್ಲಿ ಒಂದೇ ಪ್ರಶ್ನೆ.
ಇವತ್ತು ಮನೆಗೇನ್ ತೆಗೆದುಕೊಂಡು ಹೋಗ್ಲಿ?
ಮನೆ ನೆನಪಾಯ್ತು. ತಾಯಿ, ತಂಗಿ ಪ್ರೀತಿ, ಅವಳ ಪುಸ್ತಕ, ಅವಳ ಹಸಿವು.
ಇವತ್ತು ದುಡಿಮೆ ಇಲ್ಲ ಅಂದ್ರೆ ಪ್ರೀತಿಗೆ ಊಟ ಹೇಗೆ? ಅವಳ ಪುಸ್ತಕ ಹೇಗೆ?
ಸಂಜೆಯಾಯಿತು. ರವಿಯ ಜೇಬಿನಲ್ಲಿ ಒಂದು ಕಾಸೂ ಇರಲಿಲ್ಲ. ಅವನು ನಿಧಾನವಾಗಿ ಮನೆ ಕಡೆ ಹೆಜ್ಜೆ ಹಾಕಿದ. ಪ್ರತಿ ಹೆಜ್ಜೆಯೂ ಹೃದಯಕ್ಕೆ ಭಾರ. ಮನೆ ಬಾಗಿಲಿಗೆ ಬಂದಾಗ ಒಳಗಿಂದ ಪ್ರೀತಿಯ ನಗು ಕೇಳಿಸಿತು.
ಅಣ್ಣ, ಅಣ್ಣ ಬಂದ.
ಆ ನಗು ರವಿಯ ಹೃದಯವನ್ನು ಇನ್ನಷ್ಟು ಚೂರು ಮೂರಾಗಿ ಮಾಡಿತು. ಅವನು ಒಳಗೆ ಹೋದ.
ರವಿ, ಇವತ್ತು ಕೆಲಸ ಆಯ್ತಾ ಮಗ? ಯಾಕೆ ಸಪ್ಪೆ ಮೋರೆ ಹಾಕಿರುವೆ?
ಅವನು ಕ್ಷಣಕಾಲ ಮೌನವಾಗಿ ನಿಂತುಕೊಂಡ. ತಲೆಯನ್ನು ಮೇಲಕ್ಕೆ ಎತ್ತಲಿಲ್ಲ, ನೆಲವನ್ನೇ ನೋಡುತ್ತಿದ್ದ.
ಇಲ್ಲ ಅಮ್ಮ, ತುಂಬಾ ಕೆಲಸ ಹುಡುಕಾಡ್ದೆ. ಇವತ್ತು ಎಲ್ಲೂ ಕೆಲಸ ಸಿಗ್ಲಿಲ್ಲ.
ಆ ಮಾತು ಕೇಳಿದ ಕ್ಷಣದಲ್ಲಿ ಮನೆಯೊಳಗೆ ಮೌನ ಇಳಿಯಿತು. ಅಡುಗೆ ಕೋಣೆಯಲ್ಲಿ ಬೆಂಕಿ ಕಡಿಮೆಯಾಯಿತು. ಅಡುಗೆ ಪಾತ್ರೆ ಖಾಲಿಯಿತ್ತು.
ಅಣ್ಣ, ಇವತ್ತು ನಾನು ಊಟ ಮಾಡದೇ ಇದ್ರೂ ಪರವಾಗಿಲ್ಲ, ನಾಳೆ ಮಾಡ್ಕೊಳ್ತೀನಿ.
ಆ ಮಾತು ಒಬ್ಬ ಅಣ್ಣನ ಹೃದಯವನ್ನು ಚೂರಿ ಹಾಕಿದಂತೆ ಮಾಡಿತು.
ಅಲ್ಲ ತಂಗಿ, ನೀನು ಹಸಿವಿನಿಂದ ಇರಬಾರದು. ನಾನೇನಾದ್ರೂ ಮಾಡ್ತೀನಿ.
ಅವನು ತಕ್ಷಣ ಹೊರಗೆ ಬಂದ. ರಾತ್ರಿ ಆಗುತ್ತಿದ್ದರೂ ಮತ್ತೆ ಕೆಲಸ ಹುಡುಕಲು ಹೊರಟ. ಹಾಗೆಯೇ ಸುತ್ತುತ್ತಾ ಹೊರಟನು. ಹೀಗೆ ಸುಮಾರು ದೂರ ನಡೆದ. ಅಲ್ಲಿ ಒಂದು ದೊಡ್ಡ ಅಂಗಡಿ. ಅಲ್ಲಿ ಮಾಲೀಕ ನಿಂತಿದ್ದನು.
ಏ ಹುಡ್ಗ, ಇವತ್ ರಾತ್ರಿ ಅಂಗಡಿಯಲ್ಲಿ ಸಾಮಾನ್ ಇಳಿಸೋ ಕೆಲ್ಸ ಇದೆ, ಆದ್ರೆ ಕೂಲಿ ಕಡಿಮೆ.
ಕಡಿಮೆ ಕೂಲಿ, ಆದರೆ ಅದು ಬದುಕಿನ ಆಸರೆ. ಇವತ್ತು ಅನಿವಾರ್ಯ ಪರಿಸ್ಥಿತಿ.
ಸರಿ ಅಣ್ಣ, ಎಷ್ಟು ಕೂಲಿ ಕೊಟ್ರೂ ಪರವಾಗಿಲ್ಲ, ನಾನ್ ಕೆಲ್ಸ ಮಾಡ್ತೀನಿ.
ಆ ರಾತ್ರಿ ರವಿ ನಿದ್ದೆ ಮಾಡಿಲ್ಲ. ಭಾರ ಎತ್ತಿದ, ಬೆವರು ಸುರಿಸಿದ, ಕೈಗಳಲ್ಲಿ ಗಾಯ, ಬೆನ್ನಲ್ಲಿ ನೋವು. ಆದರೆ ಹೃದಯದಲ್ಲಿ ಒಂದೇ ಸಂತೋಷ, ಇವತ್ತು ನನ್ನ ತಂಗಿ ಹಸಿವಿರಲ್ಲ. ಹೀಗೆ ಕೆಲಸ ಮುಗಿಸಿದ ಬೆಳಕಾಯಿತು. ಬೆಳಿಗ್ಗೆ ಕೈಯಲ್ಲಿ ಸ್ವಲ್ಪ ದವಸಧಾನ್ಯವನ್ನು ಹಿಡಿದು ರವಿ ಮನೆಗೆ ಬಂದ. ಅಣ್ಣನನ್ನು ನೋಡಿ ಪ್ರೀತಿ ಓಡಿ ಬಂದಳು.
ಅಣ್ಣ, ಬನ್ನಿಯಾ?
ಹೌದು ಪ್ರೀತಿ, ಬಂದೆ. ಬಾರಮ್ಮ, ಒಳಗೆ ಹೋಗೋಣ. ಅಮ್ಮ ಅಡುಗೆ ಮಾಡ್ತಾರೆ, ಊಟ ಮಾಡೋಣ. ನಿನ್ನೆ ಉಪವಾಸ, ಏನೂ ತಿನ್ನಲಾಗಲಿಲ್ಲ.
ಬಾ ಅಣ್ಣ, ಅಮ್ಮನ ಹತ್ರ ಅಡಿಗೆ ಮಾಡಿಸಿ ಊಟ ಮಾಡವ.
ತಾಯಿ ಲಕ್ಷ್ಮಿ ಒಳಗೆ ನಿಂತಿದ್ದಳು.
ಅಮ್ಮ, ಈ ದವಸ ತೆಗೆದುಕೊಂಡು ನನ್ನ ತಂಗಿಗೆ ಬೇಗನೆ ಅಡುಗೆ ಮಾಡು.
ಆಯ್ತು ಕಣೋ ಮಗ್ನೆ, ಬೇಗ ಬೇಗ ಮಾಡ್ತೀನಿ.
ಎಂದು ಲಕ್ಷ್ಮಿಯು ಅಡಿಗೆ ಮಾಡಲು ಶುರು ಮಾಡಿದಳು. ರವಿಯು ತಂಗಿಯ ಜೊತೆ ಆಟವಾಡುತ್ತಾ ಅಂಗಳದಲ್ಲಿ ಸ್ವಲ್ಪ ಹೊತ್ತು ಕಾಲ ಕಳೆದ. ಅಷ್ಟೊತ್ತಿಗೆ ಸೂರ್ಯ ತಲೆ ಮೇಲೆ ಬಂದಿದ್ದನು.
ಅಮ್ಮ, ಬೇಗನೆ ಊಟ ಹಾಕಿಕೊಡಿ, ನಾನು ಮತ್ತೆ ಕೆಲಸಕ್ಕೆ ಹೊರಡ್ಬೇಕು.
ಪ್ರೀತಿ ಮತ್ತು ರವಿಯು ಇಬ್ಬರೂ ಸೇರಿ ಊಟ ಮಾಡಿದರು.
ಊಟ ಮಾಡಿ ವಿಶ್ರಾಂತಿಗೆಂದು ಸ್ವಲ್ಪ ಹೊತ್ತು ಕೋಣೆಯಲ್ಲಿ ಮಲಗಿದ್ದ. ಆತನಿಗೆ ಧನಿವಾದ ಕಾರಣ ಎಚ್ಚರವಾಗದೆ ನಿದ್ರೆಗೆ ಜಾರಿ ಸಂಜೆ ಹೊತ್ತಿಗೆ ಎಚ್ಚರವಾಯಿತು. ಒಂದೆರಡು ದಿನಗಳು ಹೀಗೆ ಕಳೆದವು. ಕಷ್ಟದ ದಿನಗಳ ನಡುವೆ ಒಂದು ಹೊಸ ಬೆಳಕೆ ಹುಟ್ಟಿತು. ಆ ಮನೆಗೆ ಒಂದು ವಿಶೇಷ ದಿನ. ಅದು ಪ್ರೀತಿ ಮೊದಲ ಬಾರಿಗೆ ಶಾಲೆಗೆ ಹೋಗುವ ದಿನ. ಬೆಳಿಗ್ಗೆ ಮುಂಜಾನೆ ಚಿಕ್ಕ ಮನೆಯೊಳಗೆ ತಾಯಿ ಅಡುಗೆ ಕೋಣೆಯಲ್ಲಿ ನೀರು ಕುದಿಸುತ್ತಿದ್ದಳು. ಪ್ರೀತಿ ಒಂದು ಮೂಲೆಯಲ್ಲಿ ಕುಳಿತು ಹೊಸ ಚಿಕ್ಕ ಚೀಲ ನೋಡುತ್ತಾ ನಗುತ್ತಿದ್ದಳು. ಆ ಚೀಲ ದೊಡ್ಡದಾಗಿರಲಿಲ್ಲ, ಆದರೆ ಅದರೊಳಗೆ ಅವಳ ದೊಡ್ಡ ಕನಸುಗಳಿದ್ದವು.
ಅಮ್ಮ, ನೋಡು, ನನ್ನ ಚೀಲ ಚೆನ್ನಾಗಿದೆ ಅಲ್ವಾ?
ಹೌದು ಕಣೇ, ನಿನ್ನ ಶಾಲೆಯ ಬ್ಯಾಗ್ ಚೆನ್ನಾಗಿದೆ. ಇವತ್ತು ನಮ್ಮ ಪ್ರೀತಿ ಶಾಲೆಗೆ ಹೋಗ್ತಾಳೆ ಅಲ್ವಾ?
ಪ್ರೀತಿ, ಇದನ್ನು ತೆಗೆದುಕೋ. ಶಾಲೆಯಲ್ಲಿ ಚೆನ್ನಾಗಿ ಓದು. ನಿನ್ನನ್ನು ದೊಡ್ಡ ಆಫೀಸರಾಗಿ ಮಾಡುವುದು ನನ್ನ ಕನಸು.
ಅಣ್ಣ, ಇದೆಲ್ಲವೂ ನಿಜವಾಗ್ಲೂ ನಂಗೇನಾ?
ಅವಳ ಕಣ್ಣುಗಳಲ್ಲಿ ಸಂತೋಷ ಹೊಳೆಯುತ್ತಿತ್ತು.
ನಿನಗಾಗಿ ಅಲ್ಲ ಅಂದ್ರೆ ಇನ್ನಾರಿಗಾಗಿ ತಂಗಿ?
ಸ್ವಲ್ಪ ಹೊತ್ತಿನಲ್ಲೇ ಮೂರು ಜನ, ತಾಯಿ, ಅಣ್ಣ ಮತ್ತು ಚಿಕ್ಕ ತಂಗಿ, ಒಟ್ಟಿಗೆ ಶಾಲೆಯ ಕಡೆ ಹೆಜ್ಜೆ ಹಾಕಿದರು. ಮಣ್ಣಿನ ದಾರಿ, ಎರಡು ಬದಿಯಲ್ಲಿ ಹಸಿರು ಹೊಲ, ಮಧ್ಯೆ ಓಡಾಡುವ ಮಕ್ಕಳು. ಆ ದಾರಿಯ ಪ್ರತಿ ಹೆಜ್ಜೆಯಲ್ಲೂ ಪ್ರೀತಿಯ ಹೃದಯ ಬಡಿತ ಹೆಚ್ಚಾಗುತ್ತಿತ್ತು.
ಅಣ್ಣ, ಅಣ್ಣ, ಶಾಲೆ ದೊಡ್ಡದಾ?
ಹೌದು ತಂಗಿ, ಅಲ್ಲಿ ನೀನು ತುಂಬಾ ಪುಸ್ತಕ ನೋಡ್ತೀಯ, ಹೊಸ ಸ್ನೇಹಿತರನ್ನ ಮಾಡ್ಕೊಳ್ತೀಯ.
ಅವಳ ಮನಸ್ಸು ಆ ಕ್ಷಣದಿಂದಲೇ ಹೊಸ ಜಗತ್ತಿಗೆ ಹಾರಿತ್ತು. ಅಂತೂ ಶಾಲೆ ಬಂತು. ದೊಡ್ಡ ಗೇಟ್, ಅದರೊಳಗೆ ಓಡಾಡುವ ಮಕ್ಕಳು, ಗುರುಗಳ ಧ್ವನಿ. ಪ್ರೀತಿ ಅಚಾನಕ್ ನಿಂತುಬಿಟ್ಟಳು. ಅವಳ ಕೈ ರವಿಯ ಅಂಗಿ ಬಿಗಿಯಾಗಿ ಹಿಡಿದುಕೊಂಡಿತ್ತು.
ಅಣ್ಣ, ನಾನು ಒಳಗೆ ಹೋಗ್ಲಾ? ಆ ಚಿಕ್ಕ ಪ್ರಶ್ನೆಯಲ್ಲಿ ಒಂದು ದೊಡ್ಡ ಭಯ ಇತ್ತು.
ಭಯ ಬೇಡ ತಂಗಿ, ಇದು ನಿನ್ನ ಮನೆ ತರಹೇ. ನೀನು ಇಲ್ಲಿ ತುಂಬಾ ಕಲಿತು ಒಳ್ಳೆ ಆಫೀಸರ್ ಆಗ್ತೀಯ.
ಅಷ್ಟ್ರಲ್ಲಿ ಗುರುಗಳು ಬಂದು ಪ್ರೀತಿಯನ್ನ ಕರೆದುಕೊಂಡು ಹೊರಟರು. ಆ ಕ್ಷಣದಲ್ಲಿ ಪ್ರೀತಿ ಮೊದಲ ಬಾರಿಗೆ ಗುರು ಮಾತು ಕೇಳಿದಳು. ಅವಳ ಹೃದಯ ಹೊಸ ಕನಸುಗಳಿಂದ ತುಂಬಿತು.
ಮಕ್ಕಳು ತರಗತಿಗೆ ಹೋದರು. ಪ್ರೀತಿ ಹಿಂದಿರುಗಿ ಒಮ್ಮೆ ಅಣ್ಣನ ಕಡೆ ನೋಡಿದಳು.
ಅಣ್ಣ.
ಆ ನಗುವಿನಲ್ಲಿ ರವಿಯ ಎಲ್ಲಾ ಕಷ್ಟಗಳಿಗೆ ಉತ್ತರ ಇತ್ತು.
ನೀನು ಓದು ತಂಗಿ, ನಿನ್ನ ಬದುಕು ಸಂತೋಷದಿಂದಿರ್ಬೇಕು.
ಆ ದಿನ ಒಬ್ಬ ಅಣ್ಣ ತನ್ನ ಕನಸನ್ನ ತಂಗಿಯ ಕೈಯಲ್ಲಿ ಇಟ್ಟ. ಒಬ್ಬ ತಂಗಿ ಹೊಸ ಬದುಕಿನ ಬಾಗಿಲು ತೆರೆದಳು. ಇದು ಒಂದು ಶಾಲೆಯ ಮೊದಲ ದಿನವಲ್ಲ, ಇದು ಒಂದು ಭವಿಷ್ಯದ ಮೊದಲ ಹೆಜ್ಜೆ. ಜೀವನದಲ್ಲಿ ಸಂತೋಷ ಬಂದ ಹಾಗೆ ಕಷ್ಟವೂ ಬರುವುದನ್ನು ಯಾರೂ ತಡೆಯಲಾಗಲ್ಲ. ಪ್ರೀತಿ ಶಾಲೆಗೆ ಹೋಗಲು ಆರಂಭಿಸಿದ ಕೆಲವೇ ದಿನಗಳಲ್ಲಿ ಆ ಮನೆಯೊಳಗೆ ಒಂದು ಮೌನದ ನೋವು ನಿಧಾನವಾಗಿ ಕಾಲಿಟ್ಟಿತು. ಒಂದು ಬೆಳಗ್ಗೆ ತಾಯಿ ಲಕ್ಷ್ಮಮ್ಮ ಅಡಿಗೆ ಕೋಣೆಯಲ್ಲಿ ಅಡಿಗೆ ಮಾಡುತ್ತಿದ್ದಾಗ ಅಕಸ್ಮಾತ್ ಕೈ ಹಿಡಿದುಕೊಂಡು ಕುಳಿತುಬಿಟ್ಟಳು. ಮುಖ ಬೆವರು, ಕಣ್ಣು ಮಂಕು.
ಅಯ್ಯೋ, ಎದೆಯಲ್ಲಿ ತುಂಬಾ ನೋವಾಗ್ತಾ ಇದೆ.
ಆ ಧ್ವನಿ ಕೇಳಿದ ತಕ್ಷಣ ಪ್ರೀತಿ ಓಡಿ ಬಂದಳು. ಅಮ್ಮ, ನಿನಗೇನಾಯಿತು?
ಆದರೆ ಲಕ್ಷ್ಮಮ್ಮ ಉತ್ತರ ಕೊಡಲಿಲ್ಲ. ನೆಲಕ್ಕೆ ನೆತ್ತರು ಹಾಕಿದಂತೆ ಕುಳಿತಳು. ಅಷ್ಟರಲ್ಲಿ ಕೂಲಿಗೆ ಹೋಗಲು ಸಿದ್ಧವಾಗುತ್ತಿದ್ದ ರವಿ ಆ ದೃಶ್ಯ ನೋಡಿ ಬೆಚ್ಚಿಬಿದ್ದ.
ಅಮ್ಮ, ಏನಾಯ್ತು? ಮಾತಾಡು ಅಮ್ಮ.
ಅವನು ತಾಯಿಯನ್ನು ಹಿಡಿದು ನೆಲದಿಂದ ಎತ್ತಲು ಪ್ರಯತ್ನಿಸಿದ. ಕೈ ನಡುಗುತ್ತಿತ್ತು, ಹೃದಯ ಬಡಿದ್ಕೊಂಡಿತ್ತು.
ರವಿ, ತಲೆ ಸುತ್ತು ಬರುತ್ತಿದೆ ಮದ.
ಆ ಮಾತು ಕೇಳಿದ ಕ್ಷಣದಲ್ಲಿ ರವಿಯ ಮುಖ ಬೆವರಾಯಿತು. ಅವನು ತಕ್ಷಣ ನೆರೆಯ ಮನೆಗೆ ಓಡಿದ.
ಚಿಕ್ಕಮ್ಮ, ತಕ್ಷಣ ಬನ್ನಿ, ನಮ್ಮಮ್ಮಗೆ ಹುಷಾರ್ಲ.
ನೆರೆಯವರು ಬಂದರು. ನೀರು ತಂದುಕೊಟ್ಟರು. ತಾಯಿಯನ್ನು ಹಾಸಿಗೆಯ ಮೇಲೆ ಮಲಗಿಸಿದರು. ಸ್ವಲ್ಪ ಹೊತ್ತಿನ ನಂತರ ಲಕ್ಷ್ಮಮ್ಮ ಕಣ್ಣು ತೆರೆದಳು. ಆದರೆ ಮುಖದಲ್ಲಿ ಬಲವೇ ಇರಲಿಲ್ಲ.
2 ದಿನ ಹಾಸಿಗೆ ಹಿಡಿದು ಲಕ್ಷ್ಮಿ ಮಲಕ್ಕೊಂಡಳು. 2 ದಿನಗಳ ನಂತರ
ಪ್ರೀತಿ, ಶಾಲೆಗೆ ಹೋಗು ಮಗಳೇ, ನಾನು ಸರಿಯಾಗ್ತೀನಿ.
ಆ ಮಾತು ಒಬ್ಬ ತಾಯಿಯ ನೋವಿನಲ್ಲೂ ಮಕ್ಕಳ ಭವಿಷ್ಯ ಮೊದಲ ಅನ್ನೋದನ್ನ ಹೇಳುತ್ತಿತ್ತು. ಇಲ್ಲ ಅಮ್ಮ, ನಾನು ಶಾಲೆಗೆ ಹೋಗಲ್ಲ, ನಿನ್ನ ಹತ್ತಿರ ಇರುತ್ತೀನಿ.
ಆ ಮಾತು ಕೇಳಿದಾಗ ರವಿಯ ಕಣ್ಣುಗಳು ನೀರಾಯಿತು.
ಪ್ರೀತಿ, ಅಮ್ಮ ಹೇಳಿದ್ದೆ ಮಾಡು, ನಾನಿಲ್ಲೇ ಇದ್ದೀನಿ. ನೀನು ಶಾಲೆಗೆ ಹೋಗು, ನೀನು ಶಾಲೆ ಬಿಡಬಾರ್ದು.
ಪ್ರೀತಿ ಕಣ್ಣೀರು ಹಾಕುತ್ತಾ ಭಯಭೀತವಾಗಿ ಶಾಲೆಗೆ ಹೊರಟಳು. ತಾಯಿಯ ಹಿಂದೆ ನಿಂತು ರವಿ ತಾಯಿಯ ತಲೆಗೆ ಕೈಯಿಟ್ಟ.
ಅಮ್ಮ, ನಿನಗೆ ಏನೂ ಆಗಲ್ಲ, ನಾನಿದ್ದೀನಿ.
ಆದರೆ ತಾಯಿಯ ಕಣ್ಣುಗಳಲ್ಲಿ ಒಂದು ಅಜ್ಞಾತ ಭಯ ಮಿಂಚುತ್ತಿತ್ತು.
ಮಧ್ಯಾಹ್ನ ಲಕ್ಷ್ಮಮ್ಮ ಮತ್ತೆ ತಲೆ ಸುತ್ತು ಹೇಳಿದಳು. ಈ ಬಾರಿ ನೋವು ಇನ್ನೂ ಜಾಸ್ತಿ. ರವಿಗೆ ಅರ್ಥವಾಯಿತು, ಇದು ಸಣ್ಣ ತೊಂದರೆ ಅಲ್ಲ. ಒಬ್ಬನೇ ಮನೆಯ ಮೂಲೆಯಲ್ಲಿ ಕುಳಿತುಕೊಂಡು ಯೋಚಿಸುತ್ತಿದ್ದ.
ಅಮ್ಮನನ್ನ ಡಾಕ್ಟರ್ ಹತ್ರ ಕರೆದೊಯ್ಬೇಕು, ಆದ್ರೆ ಹಣ.
ಜೇಬಿಗೆ ಕೈ ಹಾಕಿದ. ಅಲ್ಲಿ ಕೆಲವೇ ನಾಣ್ಯಗಳು. ಅವನು ಹೊರಗೆ ಬಂದು ಆಕಾಶ ನೋಡಿದ. ಕಣ್ಣು ಮುಚ್ಚಿಕೊಂಡ, ಅಳುತ್ತಾ.
ದೇವರೇ, ನನ್ನ ತಾಯಿ ಉಳಿಸು, ನನ್ನ ತಂಗಿಯ ಅಮ್ಮನನ್ನು ಉಳಿಸು.
ರವಿ, ನನಗೆ ತುಂಬಾ ಬೇಗ ಬೇಗ ಉಸಿರಾಟ ಆಗ್ತಾ ಇದೆ.
ಆ ಮಾತು ಕೇಳಿದ ಕ್ಷಣದಲ್ಲಿ ರವಿಯ ಹೃದಯ ನಿಂತಂತಾಯಿತು.
ಅಮ್ಮ, ಭಯಪಡ್ಬೇಡ, ನಿನ್ನನ್ನ ಈಗ್ಲೇ ಆಸ್ಪತ್ರೆಗೆ ಕರೆದೊಯ್ತೀನಿ.
ರೋಗಿ ಸ್ಥಿತಿ ಗಂಭೀರ ಇದೆ. ತಕ್ಷಣ ಟೆಸ್ಟ್ ಮಾಡಬೇಕು ಮತ್ತು ಔಷಧಿ ಶುರು ಮಾಡಬೇಕು. ನೀವು ಬೇಗನೆ ಹೋಗಿ ಹಣವನ್ನು ಸರಿಪಡಿಸಿಕೊಂಡು ತೆಗೆದುಕೊಂಡು ಬನ್ನಿ.
ಆ ಮಾತು ಕೇಳಿದ ಕ್ಷಣದಲ್ಲಿ ರವಿಯ ಮುಖ ಸಪ್ಪೆಯಾಗಿ ತಲೆ ಕೆಳಗೆ ಮಾಡಿದ.
ಡಾಕ್ಟರ್, ಎಷ್ಟು ಹಣ ಖರ್ಚಾಣತ್ತೆ?
ಮೊದಲಿಗೆ ಕನಿಷ್ಠ 5,000 ಬೇಕು.
ಆಯ್ತು ಡಾಕ್ಟರ್, ನಾನು ಹೇಗಾದ್ರೂ ಮಾಡಿ ಸರಿಪಡಿಸ್ತೇನೆ. ನೀವು ಚಿಕಿತ್ಸೆ ಪ್ರಾರಂಭಿಸಿ.
5,000 ರವಿಯ ಜೀವನದಲ್ಲಿ ಅದು ದೊಡ್ಡ ಪರ್ವತ. ಅವನು ಜೇಬಿಗೆ ಕೈ ಹಾಕಿದ. ಅಲ್ಲಿ 100 ರೂಪಾಯಿ ಕೂಡ ಇರ್ಲಿಲ್ಲ. ಅವನು ಒಂದು ಕ್ಷಣ ಕಣ್ಣು ಮುಚ್ಚಿಕೊಂಡ.
ದೇವರೇ, ಇಷ್ಟು ಹಣ ನಾನು ಎಲ್ಲಿಂದ ತಂದುಕೊಡಲಿ?
ಪ್ರೀತಿ ಅವನ ಹತ್ತಿರ ಬಂದು, ಅಣ್ಣ, ಅಮ್ಮನ ಉಳಿಸು, ನಾನ್ ನಿನ್ಗೇನ್ ಬೇಕಾದ್ರೂ ಮಾಡ್ತೀನಿ.
ಅಣ್ಣ, ನಮ್ಮಮ್ಮ ಆಸ್ಪತ್ರೆಯಲ್ಲಿದ್ದಾಳೆ, ಸ್ವಲ್ಪ ಹಣ ಸಹಾಯ ಮಾಡಿ.
ಏ, ಸುಮ್ನೆ ಹೋಗು, ನನಗೆ ಹಣ ಇಲ್ಲ, ನಿನಗೆಲ್ಲಿಂದ ಕೊಡಬೇಕು?
ರವಿಯ ಕಣ್ಣುಗಳು ನೀರಿನಿಂದ ತುಂಬಿದವು. ಆದರೆ ಅವನು ನಿಲ್ಲಲಿಲ್ಲ. ಮತ್ತೊಂದು ಮನೆಗೆ ಹೋದನು. ಅವರು ಬಾಗಿಲನ್ನು ತೆರೆಯಲೇಲಿಲ್ಲ. ಕೊನೆಗೆ ಊರಿನ ದೊಡ್ಡ ಸಾಲಗಾರನ ಮನೆ ಮುಂದೆ ನಿಂತ. ರವಿಯು ಬಾಗಿಲು ತಟ್ಟಿದ. ಆ ಸಾಹುಕಾರ ಮೆಲ್ಲನೆ ಮನೆಯ ಬಾಗಿಲನ್ನು ತೆರೆದನು.
ಯಾಕೋ ಬಾಗಿಲನ್ನ ತಟ್ತಿದ್ದೀಯಾ? ಏನಾಯ್ತು?
ಅಣ್ಣ, ನನ್ನಮ್ಮ ಆಸ್ಪತ್ರೆಯಲ್ಲಿದ್ದಾಳೆ, ಸ್ವಲ್ಪ ಹಣ ಸಾಲ ಕೊಡ್ರಿ, ನಾನು ದುಡ್ದು ತಿರುಗಿಸ್ತೀನಿ.
ಸಾಲಗಾರ ಕ್ಷಣಕಾಲ ರವಿಯನ್ನ ಮುಳಿದ.
ಹಣ ಕೊಡ್ತೀನಿ, ಆದ್ರೆ ನಾಳೆಯಿಂದ ನನ್ನ ಹೊಲದಲ್ಲಿ ಉಚಿತವಾಗಿ ಕೆಲಸ ಮಾಡಬೇಕು, ಸಾಲ ತೀರಿಸುವವರೆಗೂ.
ಉಚಿತ ಕೆಲಸ ಅಂದರೆ ತನ್ನ ಜೀವನವನ್ನೇ ಅಡವಿಟ್ಟಂತೆ. ರವಿಯ ಕೈ ನಡುಗಿತು. ಆದರೆ ಅವನ ಕಣ್ಣು ಮುಂದೆ ತಾಯಿಯ ಮುಖ, ತಂಗಿಯ ಕಣ್ಣು ನೆನಪಾಯಿತು. ರವಿಯು ಕಣ್ಣೀರು ಹಾಕುತ್ತಾ,
ಸರಿ, ನಾನು ಒಪ್ಪುತ್ತೀನಿ. ಅಮ್ಮನ್ನ ಉಳಿಸೋದು ಮೊದಲು.
ಏ ಹುಡ್ಗ, ಇಲ್ಲಿ ಬಂದ್ಮೇಲೆ ಸೂರ್ಯ ಮುಳುಗುವವರೆಗೂ ಕೆಲಸ ಮಾಡ್ಬೇಕು. ಒಂದು ಕ್ಷಣವೂ ಸುಮ್ಮನೆ ಕುಳಿತುಕೊಳ್ಳೋ ಹಾಗಿಲ್ಲ.
ಆಯ್ತು ಸೌಕಾರ್ರೆ, ಕೆಲ್ಸ ಮಾಡ್ತೀನಿ.
ರವಿಯ ಕೈಯಲ್ಲಿ ಸಲಿಕೆ. ತಲೆಯ ಮೇಲೆ ಸೂರ್ಯನ ಬಿಸಿಲು ನೆತ್ತಿಯನ್ನು ಸುಡುತ್ತಿತ್ತು. ಮನಸ್ಸಿನಲ್ಲಿ ತಾಯಿಯ ನೆನಪು. ಅವನು ಕಳೆ ಕಿತ್ತು, ಮಣ್ಣೆತ್ತಿ ಹೊಲದ ಅಂಚು ಕಟ್ಟಿದ. ಬೆವರು ಕಣ್ಣಲ್ಲಿ ಬಿದ್ದರೂ ಅವನು ತೊಳೆದಿಲ್ಲ. ಪ್ರತಿ ಹೆಜ್ಜೆಯಲ್ಲೂ ಅವನ ಮನಸ್ಸಿನಲ್ಲಿ ಒಂದೇ ಧ್ವನಿ: ಅಮ್ಮ ಬದುಕುಬೇಕು. ಮಧ್ಯಾಹ್ನ ಸೂರ್ಯ ಬೆಂಕಿಯಂತೆ ಹೊತ್ತಿದ್ದ. ಹಸಿವು, ದಾಹ, ಆದರೂ
ಏ, ನಿಂತ್ಕೊಳ್ಬೇಡ, ಬೇಗ ಬೇಗ ಕೆಲಸ ಮಾಡು. ನಿನಗೆ ನಿಂತು ಹರಟೆ ಹೊಡೆಯಲು ನಾನು ಹಣ ಕೊಟ್ಟಿಲ್ಲ.
ರವಿಯ ಕೈ ನಡುಗುತ್ತಿತ್ತು. ಸಲಿಕೆ ಭಾರವಾಗಿತ್ತು. ಆದರೂ ಮನಸ್ಸಿನಲ್ಲಿ ನೋವಿನಿಂದ.
ಇನ್ನ ಸ್ವಲ್ಪ ಅಮ್ಮನಿಗಾಗಿ ಕಷ್ಟಪಟ್ಟು ದುಡಿಯುತ್ತೇನೆ.
ಸಂಜೆ ಸೂರ್ಯ ಮುಳುಗುವಾಗ ರವಿಯ ಬೆನ್ನುಬಾಗಿತ್ತು. ಕೈಗಳಲ್ಲಿ ಗಾಯ, ಕಾಲುಗಳಲ್ಲಿ ನೋವು. ಆದರೂ ರವಿ ಏನೂ ಆಗಿಲ್ಲವೆಂಬಂತೆ ನಿಂತುಕೊಂಡನು. ಅಷ್ಟರಲ್ಲಿ ಸಾಹುಕಾರ.
ಇವತ್ ಸಾಕು ಕೆಲ್ಸ ಮಾಡಿದ್ದು, ನಾಳೆ ಮತ್ತೆ ಬಾ, ಈಗ ಹೋಗು.
ಒಂದು ಮಾತು ಕೂಡ ಒಳ್ಳೇದಾಗಿ ಹೇಳಲಿಲ್ಲ. ಇನ್ನೊಂದು ಕಡೆ ಆಸ್ಪತ್ರೆಯಲ್ಲಿ ಲಕ್ಷ್ಮಮ್ಮ ಕಣ್ಣು ತೆರೆದಳು. ಉಸಿರು ಸ್ವಲ್ಪ ಸರಿಯಾಗಿತ್ತು.
ನೋಡಪ್ಪ ರವಿ, ಈಗ ನಿಮ್ಮ ತಾಯಿಗೆ ಈಗ ಸ್ವಲ್ಪ ಚೇತರಿಕೆ ಇದೆ. ಇನ್ನೂ 2 ದಿನ ಗಮನ ಇಡಬೇಕು.
ಆ ಮಾತು ಪ್ರೀತಿಯ ಹೃದಯಕ್ಕೆ ಸ್ವಲ್ಪ ಬೆಳಕು ತಂದಿತು. ಪ್ರೀತಿಯು ಕೈಮುಗಿದು ದೇವರ ಹತ್ತಿರ ಪ್ರಾರ್ಥಿಸಿಕೊಂಡಳು. ದೇವ್ರೇ, ನನ್ನ ಅಮ್ಮನ ಉಳಿಸು, ನನ್ನ ಅಣ್ಣನ ಕಷ್ಟ ಕಡಿಮೆ ಮಾಡು. ತಾಯಿಯ ಹಾಸಿಗೆಯ ಬಳಿ ಕುಳಿತ ರವಿ, ಅವಳ ಕೈ ಹಿಡಿದ ರವಿಯ ಕೈಗಳನ್ನು ನೋಡಿದ ತಾಯಿ ಕಣ್ಣೀರು ಹಾಕುತ್ತಾ,
ರವಿ, ನಿನ್ನ ಕೈಗಳು ಯಾಕೆ ಇಷ್ಟು ಗಾಯಗಳಾಗಿವೆ? ನಿನ್ನ ಮುಖ ಏಕೆ ಇಷ್ಟು ಬೆವರು? ಹಣವನ್ನು ಎಲ್ಲಿಂದ ತಂದಿರುವೆ?
ಅವನು ನಗು ಮಾಡಲು ಪ್ರಯತ್ನಿಸಿದ, ಆದರೆ
ಏನೂ ಇಲ್ಲ ಅಮ್ಮ, ಸ್ವಲ್ಪ ಕೆಲಸ ಜಾಸ್ತಿ ಆಯಿತು. ಸೌಕಾರರ ಹತ್ತಿರ ಹಣವನ್ನು ತಂದಿರುವೆನು, ಅದಕ್ಕಾಗಿ ಅಲ್ಲಿ ಕೆಲಸ ಮಾಡಿ ಬಂದೆ.
ಮಗ, ನನಗಾಗಿ ನೀನು ಇಷ್ಟು ಕಷ್ಟಪಡ್ತೀಯಾ?
ಅಮ್ಮ, ನೀನು ಆರೋಗ್ಯವಾಗಿದ್ದರೆ ಸಾಕು, ನನಗೆ ಬೇರೆ ಏನೂ ಬೇಡ. ನನ್ನ ತಂಗಿ ಖುಷಿಯಿಂದ ಇರಬೇಕು.
ಆ ಮಾತು ಒಬ್ಬ ಮಗನ ಪ್ರೀತಿಯ ಶಿಖರ.
ಒಂದು ಕಡೆ ಒಬ್ಬ ಅಣ್ಣ ತನ್ನ ದೇಹವನ್ನೇ ಕಳೆಯುತ್ತಿದ್ದ, ಇನ್ನೊಂದು ಕಡೆ ಒಬ್ಬ ತಾಯಿ ನಿಧಾನವಾಗಿ ಬದುಕಿಗೆ ಮರಳುತ್ತಿದ್ದಳು. ಆದರೆ ಆ ತ್ಯಾಗದ ಬೆಲೆ ಇನ್ನೂ ಬರಬೇಕಿತ್ತು. ಸಾಲಗಾರನ ಹೊಲದಲ್ಲಿ ರವಿಯ ಬದುಕು ದಿನದಿಂದ ದಿನಕ್ಕೆ ಇನ್ನೂ ಕಠಿಣವಾಗುತ್ತಾ ಹೋಯಿತು. ಒಂದು ದಿನ, 2 ದಿನ, 10 ದಿನ, ವಿಶ್ರಾಂತಿ ಎಂಬ ಪದವೇ ಅವನ ಜೀವನದಲ್ಲಿರಲಿಲ್ಲ. ಬೆಳಿಗ್ಗೆ ಸೂರ್ಯ ಹೊರಬರುವ ಮುನ್ನವೇ ಅವನು ಹೊಲಕ್ಕೆ ಬಂದ. ಹಸಿವು, ನಿದ್ದೆಯಿಲ್ಲ, ದೇಹದಲ್ಲಿ ಜ್ವರ, ಆದರೂ. ಅಷ್ಟರಲ್ಲಿ ಬಂದ ಸಾಹುಕಾರ. ಈ ಕಥೆಯು ಮುಂದುವರೆಯುತ್ತದೆ. ಭಾಗ 2ರಲ್ಲಿ ಸಂಪೂರ್ಣ ಕಥೆ ಮುಗಿಯುತ್ತದೆ. ನಿಮಗೆ ಈ ಕಥೆ ಇಷ್ಟವಾದಲ್ಲಿ ಪಾರ್ಟ್ 2 ಎಂದು ಕಮೆಂಟ್ ಮಾಡಬೇಕು. ನೀವು ಸಬ್ಸ್ಕ್ರೈಬ್ ಮಾಡಿ ಕಮೆಂಟ್ ಮಾಡಿದರೆ ಮಾತ್ರ ಮುಂದಿನ ವಿಡಿಯೋ ಬರುತ್ತದೆ. ಧನ್ಯವಾದಗಳು.